ಇಂದಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ಪತ್ರಕರ್ತ ಹಾಗೂ ಮಾಧ್ಯಮ ಮಿತ್ರರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದೇವೆ.
ನಾನು KV Prasad ಅಂತ, ಉಪ್ಪಿನಂಗಡಿ ಸಹಕಾರಿ ವ್ಯವಸಾಯಿಕ ಸಂಘದ ಮಾಜಿ ಅಧ್ಯಕ್ಷ. ಇವರು ವಸಂತ ಕುಮಾರ್ ಅಂತೇಳಿ ಇಳಂತಿಲ ಗ್ರಾಮ ಪಂಚಾಯತ್ ಸದಸ್ಯರು. ಇನ್ನೊಬ್ಬರು ವಸಂತ ಗೌಡ ಅಂತೇಳಿ, ಇವರು ಇಳಂತಿಲ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು. ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಮೊನ್ನೆ ಇವತ್ತು ಒಂದು ವಾರದಿಂದ 3-4 ದಿನದಿಂದ ಬೆಳ್ತಂಗಡಿ ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲದಿಂದ ನನ್ನನ್ನು ಉಚ್ಚಾಟನೆ ಮಾಡಿದೆ ಅಂತೇಳಿ ಒಂದು ಇದು ಬರ್ತಾ ಇದೆ. ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಲಿಕ್ಕೆ ಬೇಕಾಗಿ ನಾನು ಇವತ್ತು ನಿಮ್ಮ ಮುಂದೆ ಬಂದದ್ದು. ನಾನು 40 ವರ್ಷದಿಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ 10 ವರ್ಷದ ಹಿಂದೆ ನನಗೆ ಒಂದು ಸಂಘಟನೆ ಸೂಚಿಸಿದ ಪ್ರಕಾರ ನಾನು ಉಪ್ಪಿನಂಗಡಿ ಸಹಕಾರಿ ಸಂಘಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿ ನಿರ್ದೇಶಕ ಆದೆ. ಎರಡನೇ ಅವಧಿಯಲ್ಲಿ ನನಗೆ ಅಧ್ಯಕ್ಷರ ಜವಾಬ್ದಾರಿ ಕೊಟ್ಟರು. ನಾನೊಂದು ಪ್ರಾಮಾಣಿಕವಾಗಿ ಮಾಡಿದ್ದೆ. ನಾನು ಮೊನ್ನೆ ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಗದಾಗೆ ಸಿಗದಕ್ಕೆ ಒಂದು ಕಾರಣ ಇದೆ. ಯಾಕಂದರೆ ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಆ ಒಂದು ಸೆಕ್ಷನ್ ಕೋಆಪರೇಟಿವ್ ಆ್ಯಕ್ಟಿಗೆ 128 ಹೇಗೆ ತಿದ್ದುಪಡಿ ತಂದದ್ದೊಂದು ಕಾಮನ್ ಕ್ಯಾಡರ್ ಅಥಾರಿಟಿ ಅಂತೇಳಿ CCA ತರಲಿಕ್ಕೆ ಬೇಕಾಗಿ ಸರ್ಕಾರ ಒಂದು ತಿದ್ದುಪಡಿ ತಂತು. ಅದಕ್ಕೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿ ಸಲ್ಲಿಸಿದೆ ನಾವು ಉಪ್ಪಿನಂಗಡಿ ಮತ್ತು ಬೇರೆ ಸೊಸೈಟಿಗಳಿರ್ತದೆ. ಅದರಲ್ಲಿ ನಮ್ಮ ಪರವಾಗಿ ತೀರ್ಪು ಬಂತು. ಅದಕ್ಕೆ ಈಗ ಈ ಪ್ರಸ್ತುತ ಅದು ರಾಜ್ಯ ಸರ್ಕಾರಕ್ಕೆ ಅಪೀಲ್ ಮಾಡಿದೆ, ಹೈಕೋರ್ಟ್ನಲ್ಲಿ ಇದೆ. ಇದರ ಮಧ್ಯೆ ಅದು ಮಾಡಬಾರ್ದು ಅಂತ ಹೇಳುವ ಒತ್ತಡಗಳಿತ್ತು ನನಗೆ. ಒಂದು ಇಲಾಖೆಯ ಮೂಲಕ ಸಹಕಾರ ಇಲಾಖೆಯಲ್ಲಿ ಪುತ್ತೂರು AR ಅವರು ನೋಟಿಸ್ ಕೊಟ್ಟು ಹಿಂದಿನ ಅವಧಿಗೆ ನಮ್ಮ ಬೋರ್ಡನ್ನು ಸೂಪರ್ಸೀಡ್ ಮಾಡಲಿಕ್ಕೆ ನೋಟಿಸ್ ಕೊಟ್ಟಿದ್ದರು. ಒಂದು ನೋಟಿಸ್ಗೆ ರಿಪ್ಲೈ ಕೊಟ್ಟೆವು, ಮತ್ತೊಂದು ನೋಟಿಸ್ ಕೊಟ್ಟರು, ಅದಕ್ಕೆ ರಿಪ್ಲೈ ಕೊಡಲಿಕ್ಕೆ ಹೋಗಲಿಲ್ಲ. ಆ ನಂತರ ಅದರ ಮೇಲೆ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಲ್ಲಿಸಿ ಅದಕ್ಕೆ ತಡೆಯಾಜ್ಞೆ ಸಿಕ್ಕಿತು. ಈ ಕಾಮನ್ ಕ್ಯಾಟ್ ಸೆಕ್ಷನ್ 128A ಹೊಸ ಸೇರ್ಪಡೆ ಇದಕ್ಕೆ ಯಾವುದಕ್ಕೆ ಕೋಆಪರೇಟಿವ್ ಆ್ಯಕ್ಟಿಗೆ, ಅದಕ್ಕೆ ಹೋದ ಕಾರಣದಿಂದ ಕೆಲವು ಒಂದು ವರ್ಷ ಒಂದೂವರೆ ವರ್ಷದಿಂದ ನನ್ನ ವಿರುದ್ಧ ಆಗ್ತಾ ಇತ್ತು. ಕೆಲವು ಜನ ಕಾಣದ ಕೈಗಳು, ಯಾರು ಅಂತ ಬೇಡ, ಅದು ಅವರು ಬೆಳ್ತಂಗಡಿ ಶಾಸಕರೊಂದಿಗೆ ಸೇರಿಕೊಂಡು ಬೆಳ್ತಂಗಡಿ ಶಾಸಕರು ನನಗೆ ಅಲ್ಲಿ ಅವಕಾಶ ಸಿಕ್ಕದಾಗಿ ಮಾಡಿದರು. ಅದರ ಪರಿಣಾಮ ನಾನು ನಿಂತಿದ್ದೆ, ಏನೋ ಸ್ವಲ್ಪ ಮತಗಳಂತರಿಂದ ಹೋಯಿತು. ಅದರ ನಂತರದ ಬೆಳವಣಿಗೆಯಲ್ಲಿ ಇಳಂತಿಲ ಗ್ರಾಮ ಪಂಚಾಯತ್ನ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದರು ಸದಸ್ಯರು ಸೇರಿ. ಯಾರು ಭಾರತೀಯ ಜನತಾ ಪಕ್ಷದ 11 ಜನ ಸದಸ್ಯರಲ್ಲಿ 9 ಜನ ಅವಿಶ್ವಾಸ ನಿರ್ಣಯದ ಪರವಾಗಿ ಇದ್ದರು. ನಾನು ಪಂಚಾಯತ್ ಸದಸ್ಯ ಅಲ್ಲ, ಹಾಗಾಗಿ ನನಗೆ ಅಲ್ಲಿ ಪಂಚಾಯತ್ನಲ್ಲಿ ಅವಿಶ್ವಾಸ ನಿರ್ಣಯ ಮಾಡಲಿಕ್ಕೆ ಯಾವುದೇ ಇದು ನನಗಿಲ್ಲ. ನನ್ನ ಬೆಂಬಲ ಇದೆ ಅವರಿಗೆ ಅಂತ ಹೇಳುವುದು ಒಂದು ಆರೋಪ ಇತ್ತು ನನ್ನ ಮೇಲೆ. ಅದಕ್ಕೆ ಬೇಕಾಗಿ ಇವತ್ತು ನಾನು ಪಂಚಾಯತ್ ಸದಸ್ಯರನ್ನು ನನ್ನ ಜೊತೆ ಕರ್ಕೊಂಡು ಬಂದ ಅದಕ್ಕೆ ಅದು ಇದ್ದರೆ ಅವರ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ ಸ್ಪಷ್ಟವಾಗಿ. ಅದು ಆ ಪಂಚಾಯತ್ನ ವೈಫಲ್ಯ, ಅಧ್ಯಕ್ಷರ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಅವರ ಸಮನ್ವಯದ ಕೊರತೆಯಿಂದ ಆದದ್ದು. ಮತ್ತು ಮೊನ್ನೆ ನನಗೆ ಒಂದು 26ನೇ ತಾರೀಕಿಗೆ ಬೆಳ್ತಂಗಡಿ ಮಂಡಲದಿಂದ ಪ್ರಶಾಂತ್ ಪಾರಂಕಿ, ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಒಂದು ಲೆಟರ್ ಕಳಿಸಿದ್ರು ನನಗೆ. ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಕ್ಕೆ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ ಅಂತ. ಉಚ್ಚಾಟನೆ ಮಾಡುವುದು ಸರಿ ಮಾಡಲಿ, ನನಗೆ ಯಾವುದೇ ಜವಾಬ್ದಾರಿ ಇಲ್ಲ. ಹಾಗಾಗಿ ಅದು ಉಚ್ಚಾಟನೆ ಅಂತ ಹೇಳಿದ್ರೆ ಪ್ರಸ್ತುತ ಅಲ್ಲ, ಜವಾಬ್ದಾರಿ ಇದ್ದಲ್ಲಿ ಮಾಡ್ಬೋದು. ನನಗೆ ಯಾವುದೇ ಜವಾಬ್ದಾರಿ ಇಲ್ಲ ಪಕ್ಷದಲ್ಲಿ, ನಾನೊಬ್ಬ ಕಾರ್ಯಕರ್ತ ಆಗಿರುವ, ಅದನ್ನು ತೆಗಿಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ನಾನು ಹಿಂದೆಯೂ ಕಾರ್ಯಕರ್ತ, ಇವತ್ತು ಕಾರ್ಯಕರ್ತ, ಮುಂದೆಯೂ ಕಾರ್ಯಕರ್ತ, ಅದನ್ನು ತಡೀಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ಇನ್ನು ಈ ಪಂಚಾಯತ್ನ ಹಿಂದೆಯೂ ನಾನು ಇರಲಿಲ್ಲ. ಮತ್ತು ಉಚ್ಚಾಟನೆ ಒಂದು ಲೆಟರ್ ಬಂತು. ನನಗೆ ಉಚ್ಚಾಟನೆ ಅಂತ ಹೇಳಿದ್ರೆ ಅದಕ್ಕೊಂದು ನಿಯಮ ಇದೆ ಮಾಡಬೇಕಿದ್ರೆ. ಹಾಗೆ ಒಂದು ವೇಳೆ ಮಾಡಿದ್ರೆ ನನಗೆ ಕಾರಣಕ್ಕೆ ನೋಟಿಸ್ ಕೊಡಬೇಕು. ಯಾವುದೇ ನೋಟಿಸ್ ನನಗೆ ಬರಲಿಲ್ಲ. ಏಕಾಏಕಿ ಒಂದು ರಿಜಿಸ್ಟರ್ ಪೋಸ್ಟಲ್ಲಿ ಒಂದು ಲೆಟರ್ ಮಾತ್ರ ಬಂದದ್ದು. ನಾನು ಆ ರೀತಿ ಬರಲಿಕ್ಕೆ ನಾನು ಅವರ ಮನೆ ಯಾರ ಮನೆ ಕೂಲಿ ಕೆಲಸಕ್ಕೆ ಹೋದವನಲ್ಲ. ಕೂಲಿ ಕೆಲಸಕ್ಕೆ ಹೋದವನು ನಿಮಗೆ ನಾಡಿನ ಕೆಲಸ ಎಲ್ಲ ಬರಬೇಡ ಅಂತ ಹೇಳ್ಬೋದು. ಇದಕ್ಕೊಂದು ನಿಯಮ ಇದೆ, ಆ ನಿಯಮ ಕೂಡ ಮಾಡಲಿಲ್ಲ. ಮಾಡಿದ್ದಾರೆ, ಇರಲಿ. ಅದನ್ನೊಂದು ಸ್ಪಷ್ಟೀಕರಣ, ಅದೊಂದು ಸ್ಪಷ್ಟ ಜನರಿಗೆ ಗೊತ್ತಾಗಲಿಕ್ಕೆ ಹೇಳೋ ಉದ್ದೇಶದಿಂದ ಇವತ್ತು ಬಂದದ. ಸೆಕ್ಷನ್ 128 ಎಗೆ ಹೈಕೋರ್ಟ್ ಮಟ್ಟದಲ್ಲಿ ಇದ್ದು ಅದರ ಪರಿಣಾಮ ಇವತ್ತು ನನಗೆ ಬರಲಿಕ್ಕೆ ಕಾರಣ ಆಗಿದೆ, ಮೂಲ ಅದು ಅಂತೇಳಿ. ಯಾವುದು ಕಾಮನ್ ಕ್ಯಾಡರ್ ಅಥಾರಿಟಿಯಿಂದ, ಅಂದರೆ ಸಮಾನ ವೃಂದ ಬಲ ರಚನೆ ಅಂತೇಳಿ. ಈಗ ಇರುವಂಥದ್ದು ಯಾವ ರೀತಿ ಇದೆ ಅಂದರೆ, ಒಂದು ಸೊಸೈಟಿಯಲ್ಲಿ, ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಸಿಬ್ಬಂದಿಯ ನೇಮಕಾತಿಗೆ ಇಲಾಖೆ ನಿಯಮ ಪ್ರಕಾರ ಮಾಡಬೇಕು. ಸಿಬ್ಬಂದಿಯ ನೇಮಕಾತಿ ಅಥವಾ ವರ್ಗಾವಣೆ, ಈಗ ಒಂದು 2-3 ಬ್ರಾಂಚ್ ಇದ್ದರೆ ವರ್ಗಾವಣೆ ಅಥವಾ ಏನೋ ಹಣದ ವ್ಯವಹಾರ ದುರುಪಯೋಗ ಆದರೆ ಶಿಸ್ತು ಕ್ರಮ ತೆಗೊಳ್ಳಿಕ್ಕೆ ಇರುವಂಥ ಅಧಿಕಾರ ಆಡಳಿತ ಮಂಡಳಿ. ಅದು ಬಂದರೆ ಆಡಳಿತ ಮಂಡಳಿಗೆ ಯಾವುದೇ ಅಧಿಕಾರ ಇಲ್ಲ. ಅದಕ್ಕೆ ಕಾಮನ್ ಕ್ಯಾಡರ್ ಅಥಾರಿಟಿ ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ಏನೊಂದು ಮಾಡ್ತಾರೆ. ಅದರಲ್ಲಿ ಈಗ ಉದಾಹರಣೆಗೆ ನಾನು ಹೇಳೋದು, ಈಗ ಮಾಡಿದರೆ ಸುಳ್ಯ ತಾಲೂಕಿನ ಒಂದು ಸೊಸೈಟಿಯವರನ್ನ ತೆಗೆದು ಬಜ್ಪೆಗೆ ಹಾಕೋದು, ಇಲ್ಲ ಕೋಟೆಗಾರಿಗೆ ಹಾಕೋದು, ಟ್ರಾನ್ಸ್ಫರ್ ಮಾಡೋದು ಸಿಬ್ಬಂದಿಗಳನ್ನು. ಅದು ಮತ್ತೆ ನಾನು ಹೇಳುದಿಲ್ಲ, ಮತ್ತೆ ನಿಮಗೆ ಅರ್ಥ ಆಗ್ತದಲ್ಲ. ಆ ರೀತಿ ಬಂದರೆ ಏನಾಗ್ತದೆ ಅದರ ಪರಿಣಾಮ ಅಂತ ಹೇಳುದು.
ಆಕ್ಚುಲಿ ಅದು SDCC bank ಅದನ್ನ ವಿರೋಧ ಮಾಡಿತ್ತಲ್ಲ. ಅವ್ರೀಗ ಮೊನ್ನೆ ಕೂಡ ಇಲ್ಲಿ ಬಂದು ರಾಜೇಂದ್ರ ಕುಮಾರ್ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು, ನಾವು ಅದನ್ನ ತರಲಿಕ್ಕೆ ಬಿಡುವುದಿಲ್ಲ, ಅದಕ್ಕೆ ನೇರವಾಗಿ ವಿರೋಧ ಉಂಟು, ನಾನು ಅದು ದಕ್ಷಿಣ ಕನ್ನಡದಲ್ಲಿ ತರಲಿಕ್ಕೆ ಬಿಡುವುದಿಲ್ಲ.
ಆಗ ದಕ್ಷಿಣ ಕನ್ನಡ ಒಂದು ಕಾನೂನು ಬಂದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇರೆ ಅಂತ ಮಾಡ್ಲಿಕ್ಕೆ ಬರುವುದಿಲ್ಲ.
ಅಲ್ಲ, ಅದನ್ನ ನಾನು ವಿರೋಧಿಸ್ತೇನೆ, ನಾನು ಅದನ್ನು ಜಾರಿಗೆ ತರುವುದಿಲ್ಲ ಅಂತ ಹೇಳುವುದನ್ನ ಹೇಳಿದ್ದಾರೆ.
ಹೌದಲ್ಲ, ಈ ಕಾನೂನು ಬಂದರೆ ಜಾರಿಗೆ ತರ್ತದೆ ಬಿಡ್ತದೆ ಅಂತ ಹೇಳೋ ಪ್ರಶ್ನೆ ಕಾನೂನು ಕಾನೂನು
ಈಗ ಅದು ತಂದದ್ದು ಕಾಂಗ್ರೆಸ್ ಸರ್ಕಾರ ಅಲ್ವಾ?
ಯಾವುದು?
ಆ ನಿಯಮ ತಂದದ್ದು ಕಾಂಗ್ರೆಸ್ ಸರ್ಕಾರ ಅಲ್ವಾ?
ಹೌದೌದು, ಇದೇ ಸರ್ಕಾರ, ಈಗಿನ ಸರ್ಕಾರವೇ
ಅದಕ್ಕೆ ಬಿಜೆಪಿ ನಿಮ್ಮನ್ನ ಯಾಕೆ ಸಿಗಬೇಕು?
ಬಿಜೆಪಿ ಶಾಸಕರು ಯಾಕೆ?
ಅದು.
ಬಿಜೆಪಿ ಸಪೋರ್ಟ್ ಮಾಡ್ಬೇಕಿತ್ತಲ್ಲ ನಿಮಗೆ.
ಅಲ್ಲ, ನೀವು ಹೇಳಿ ಸರ್, ಅದಕ್ಕೆ ಅವರೇ ಉತ್ತರ ಕೊಡೋದು, ನಾನೇ ಕೊಡುದು.
ಅಲ್ಲೀಗ ಬರೀ ಆ ಕಾರಣ ಮಾತ್ರ ಹೇಳಿದ್ರಿ ನೀವು
ಅಲ್ಲ, ಬೇರೆ ಏನಾದ್ರೂ ಇತ್ತಾ ಅಂತ
ಹಾಂ,
ಪ್ರಸಾದ್,
ನೀವು ಹೇಳಿದ ಈ ಕಾರಣ ಅಲ್ಲ, ಬೇರೆ ಏನಾದ್ರೂ ಉಂಟಾ?
ಎಂತ?
ಈಗ ನೀವು ಹೇಳಿರೋದು ಆ ಕಾರಣ, ಶಾಸಕರಿಗೂ ನಿಮಗೂ ನಡುವೆ ಸಮಸ್ಯೆ ಉಂಟಾಗಲಿಕ್ಕೆ ಈ ಕಾರಣ, ಇದು ಕಾರಣ ಆಯ್ತು ಅಂತ.
ಹೌದು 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 ಹೌದು.
ಆದ್ರೆ ಆ ಕಾರಣ ನನಗೆ ಸಮಂಜಸ ಅಂತ ಅನಿಸ್ತಾ ಇಲ್ಲ. ಯಾಕಂದ್ರೆ ಸರ್, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನೀವು ಬಿಟ್ಟು ಹೋಗಿದ್ರು, ಅಂದ್ರೆ ಅವರು ಪ್ರಯತ್ನ ಮಾಡಿದ್ದಕ್ಕೆ.
ಹ್ಞೂ ಸರ್, ಹೌದು. ಹ್ಞೂ
ಆಗ ಬಿಜೆಪಿ ಶಾಸಕರಾಗಿ ಅವ್ರು ಏನ್ ಮಾಡ್ಬೇಕಿತ್ತು, ಏನ್ ಮಾಡಬಹುದು, ನಿಮಗೆ ಸಪೋರ್ಟ್ ಮಾಡಬಹುದಿತ್ತು ಅಲ್ವಾ?
ಹೌದು.
ಮತ್ತೆ ಕಾಂಗ್ರೆಸ್ಸಿನ ವಿರುದ್ಧ ಹೋಗುವುದಕ್ಕೆ ನಿಮ್ಮ ಮೇಲೆ ಅವರಿಗೆ ಆಕ್ರೋಶ ಇರ್ಲಿಕ್ಕಿಲ್ಲ ಅಂತ ನಮ್ಮದು. ಬೇರೆ ಕಾರಣಗಳಿದೆಯಾ ಅಂತ ನಿಮ್ಮ ಮತ್ತು ಅವರ ನಡುವೆ ಏನು?
ಯಾರಿಗೆ? ಶಾಸಕರ ನನಗೆ ಯಾವುದೇ ವೈಯಕ್ತಿಕ ಕಾರಣ ಯಾವುದಿಲ್ಲ. ನಾನು ಹೋಗ್ತದ್ದು ಸ್ವಲ್ಪ ಕಡಿಮೆ ಇರ್ಬೋದು, ಯಾಕಂದರೆ ನನಗೆ ನಾನು ಹಾಗೆ ಯಾರ ಯಾರ ಹಿಂದೆ ಹೋಗುದು ಸ್ವಲ್ಪ ಕಡಿಮೆ.
ನೀವು ಬೇರೆ ಬಣ ಅಂತ ನೀವು
ಯಾರು? ಇಲ್ಲ ಇಲ್ಲ, ಅದು ಸುಮ್ಮನೆ ಅದು ಮೊನ್ನೆಯಿಂದ ಆಗ್ತಾ ಉಂಟು ಬಣ್ಣ ಬೇರೆ ಅಂತೇಳಿ, ಅಂಥದ್ದು ಬೇರೆ ಇಲ್ಲ.
ಅದು ಬಣ ಉಂಟು ಅಲ್ಲಿ
ಮತ್ತು ನನಗೆ ಯಾವುದು ಎಲ್ಲಿ
ಬೆಳ್ತಂಗಡಿ.
ಇರ್ಬೋದು, ನನಗೆ ಗೊತ್ತಿಲ್ಲ. ನನಗೆ ಬೆಳ್ತಂಗಡಿ ಸಂಪರ್ಕ ಕಡಿಮೆ, ತಾಲೂಕು ಬೆಳ್ತಂಗಡಿ ನನಗೆ ಸಂಪರ್ಕ ಬಹಳ ಕಡಿಮೆ, ನಿಮಗೆ ಗೊತ್ತುಂಟಲ್ಲ.
ಅದೇ ನೀವು ಪುತ್ತೂರಿನವರ ಸಂಪರ್ಕದಲ್ಲಿ ಜಾಸ್ತಿ ಇದ್ದೀರಿ, ಬೆಳ್ತಂಗಡಿಯವರ ಸಂಪರ್ಕದಲ್ಲಿ ಕಮ್ಮಿ ಇದ್ದೀರಿ ಅಂತ ಹೇಳುವಂಥದ್ದು.
ಅದು ಸಂಪರ್ಕ ಜಾಸ್ತಿ, ನನಗೆ ಉಪ್ಪಿನಂಗಡಿ ಜವಾಬ್ದಾರಿ ಸಂಪರ್ಕ ಜಾಸ್ತಿ ಸ್ವಾಭಾವಿಕ ಅಲ್ವಾ.
ನೀವು ಸಹಕಾರಿ ಪ್ರಕೋಷ್ಠದ ಕಾರ್ಯದರ್ಶಿ ಆಗಿದ್ದರು ಜಿಲ್ಲಾ.
ಸಹ ಸಂಚಾಲಕ ಆಗಿದ್ದೆ ಜಿಲ್ಲೆ, ಈಗಿಲ್ಲ, ಅದು ಅವಧಿ ಮುಗ್ದಿದೆ ಅದು.
ಈಗ
ಈ ಪಂಚಾಯತಿಗೆ ಸಂಬಂಧಪಟ್ಟಾಗೆ ನಿಮ್ಮ ಮೇಲೆ ದೊಡ್ಡ ಇದು ನೀವೇ ಅದರ ಹಿನ್ನೆಲೆಯಲ್ಲಿ ನಿಂತು ತಿಮ್ಮಪ್ಪ ಗೌಡರಲ್ಲ
ಹೇಳೋದು
ಹೌದು,
ಅವರನ್ನ ಪದಚ್ಯುತಿ ಮಾಡುವುದರಲ್ಲಿ ಪೂರ್ತಿ ಹಿನ್ನೆಲೆ ಇದ್ದಂತೆ, ಅಂದ್ರೆ ತೆರೆಯ ಮರೆಯ ಚದುರಂಗ ಆಟ ಮಾಡಿದ್ದು ನೀವು ಅನ್ನೋದೊಂದು.
ಸುಳ್ಳು
ಅದಕ್ಕೆ ಅವರೇ ಸದಸ್ಯರು ಉತ್ತರ ಕೊಡ್ತಾರೆ, ಅದಕ್ಕೆ ಅವರನ್ನು ಬನ್ನಿ ಹೇಳಿ.
ಸುಳ್ಳು.
ಯಾಕೆ ಮತ್ತೆ ಅವಿಶ್ವಾಸ ಮಾಡಿದ್ದು? ಏನ್ ಕಾರಣ?
ಅವಿಶ್ವಾಸದಲ್ಲಿ ಅವರು ಅಧ್ಯಕ್ಷ ಆದದ್ದೇ ಹಿಂಬದಿಯ ಬಾಗಿಲಿಂದ ಪ್ರವೇಶ ಮಾಡಿ. ಯಾಕಂದ್ರೆ ನಮ್ಮಲ್ಲಿ ಅಧ್ಯಕ್ಷನ ಆಯ್ಕೆ ಮಾಡುವಂಥದ್ದು ಸದಸ್ಯರು. ಅವಾಗ ನಮ್ಮಲ್ಲಿ ಒಂದು ಪಕ್ಷದ ವತಿಯಿಂದ ಒಂದು ಮೀಟಿಂಗ್ ಕರೆದಿದ್ರು. ಒಬ್ಬೊಬ್ಬರ ಸದಸ್ಯರನ್ನು ಕರೆದು ಅಭಿಪ್ರಾಯ ಕೇಳಿದ್ರು, ನಿಮಗೆ ಯಾರಾಗ್ಬೋದು ಅಧ್ಯಕ್ಷ, ಯಾರಾಗ್ಬೋದು ಅಧ್ಯಕ್ಷ. ಅದು ನಮ್ಮ ಮೊದಲಿಂದ ನಡ್ಕೊಂಡು ಬಂದಂತ ಪದ್ಧತಿ ಅದು. ಹಾಗಿರುವಾಗ ಆ ಸಂದರ್ಭದಲ್ಲಿ ಅಧ್ಯಕ್ಷ ಆದ ಅಭ್ಯರ್ಥಿ ಈಗ ತಿಮ್ಮಪ್ಪ ಗೌಡರಿಗೆ ಮತ್ತೊಬ್ಬರು ವಿಜಯಕುಮಾರ್ ಅಂತಲ್ಲಿ ಇದ್ರು, ಮತ್ತೊಬ್ಬ ನಾನಿದ್ದೆ. ಆ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಿರುವಂಥದ್ದು ಖಾಲಿ ಕೇವಲ 2 ಓಟು. ಅಧ್ಯಕ್ಷನ ಬಾಕಿ ಸದಸ್ಯರ ಸಿಕ್ಕಿದ್ದು 2 ಓಟು. ಆದ್ರೂ ಸಹ ಇವರು ಅವರನ್ನ ಎಂತ ತಾಲೂಕಿನಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಮುಖರನ್ನು ಹಿಡ್ಕೊಂಡು ಅವರಿಗೆ ಜಾಸ್ತಿ ಓಟು ಸಿಕ್ಕಿದೆ ಅಂತೆಲ್ಲ ಮಾಡಿಕೊಂಡು ಅದಕ್ಕೆ ಸಾಕ್ಷಿ ನಾವು ಹೇಳಿದ ಅಭಿಪ್ರಾಯಗಳನ್ನು ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ, ಸಾಕ್ಷಿ ಇದ್ದು ನಾವು ಕೇಳುವಾಗ ಅವರು ನಿಮಗೆ ಅಷ್ಟು ನಿಮಗೆ 4 4 ಓಟು ಬಂದಿದೆ ಹೇಳಿದ್ದು, ಮತ್ತೆ ಚೀಟಿ ತೆಗೆಯುವಂಥದ್ದು ನಾಟಕ ಮಾಡಿದ್ರು. ಅದನ್ನು ಮೊನ್ನೆ ಅವರ ಹತ್ರ ಅದಕ್ಕೆ ಸರಿಯಾದ ಉತ್ತರಗಳಿಲ್ಲ. ಮೊನ್ನೆ ಪುನಃ ನಮ್ಮಲ್ಲಿ ಈಗ ಈ ಇಷ್ಟೆಲ್ಲ ಗೊಂದಲಗಳಾದ ನಂತರ ತಾಲೂಕಿನಿಂದ ನಮ್ಮಲ್ಲಿಗೆ ಬಂದರು, ಬೈಠಕಿಗೆ ಬಂದರು. ಆಗ ನಾನು ಕೇಳಿದೆ, ನೀವು ಅವತ್ತು ಯಾಕೆ ಈ ನಾಟಕ ಮಾಡಿದ್ದು, ಯಾಕೆ ಈ ಸದಸ್ಯರನ್ನ ಅಭಿಪ್ರಾಯ ತೆಗೆದುಕೊಳ್ಳುವಂಥ ನಾಟಕವನ್ನು ಯಾಕೆ ಮಾಡಿದ್ದೀರಿ? ಅವತ್ತು ಅವರಿಗೆ ಸಿಕ್ಕಿದ ಓಟುಗಳು ಎಷ್ಟು? ಅಧ್ಯಕ್ಷನ ಈಗ ತಿಮ್ಮಪ್ಪ ಗೌಡರಿಗೆ ಸಿಕ್ಕಿದ ಓಟುಗಳು, ಅವರಿಗೆ ಸಿಕ್ಕಿದ ಓಟುಗಳು ಕೇವಲ 2 ಓಟುಗಳು ಮಾತ್ರ. ಅದಕ್ಕಿಂತ ಜಾಸ್ತಿ ಓಟು ಸಿಕ್ಕಿದವರು ನಾನಿದ್ದೇನೆ, ಮತ್ತೆ ಇನ್ನೊಬ್ಬರು ವಿಜಯರಿದ್ದಾರೆ, ಅವರಿಗೆ ಸಿಕ್ಕಿತ್ತು. ಮೊನ್ನೆ ಒಪ್ಪಿಕೊಂಡ್ರು ಅದನ್ನ. ತಾಲೂಕಿನಿಂದ ಬಂದ ಮಂಡಲದ ಅಧ್ಯಕ್ಷರು ಶ್ರೀನಿವಾಸ್ ಅವರು ಒಪ್ಪಿಕೊಂಡಿದ್ದಾರೆ, ಅದು ನಮ್ಮಿಂದ ಇದರ ಮೊದಲು ನಾನಾಗ ಅಧ್ಯಕ್ಷನಾಗಿರ್ಲಿಲ್ಲ, ಮೊದಲಿನ ಅವಧಿಯ ಅಧ್ಯಕ್ಷರಾಗಿದ್ದರು, ಒಪ್ಪಿಕೊಂಡಿದ್ದಾರೆ. ಮೊನ್ನೆ ನಮ್ಮ ಬೂತ್ ಸಮಿತಿ ಶಕ್ತಿ ಕೇಂದ್ರದ ಮೀಟಿಂಗ್ ಅಲ್ಲಿ ಒಪ್ಪಿಕೊಂಡಿದ್ದಾರೆ ಅದನ್ನ.
ಅಲ್ಲ ವಸಂತ, ನೀವು ಅವತ್ತೇ ಅದನ್ನ ಪ್ರತಿರೋಧ ಮಾಡ್ಬೋದಿತ್ತಲ್ಲ ಪ್ರಾರಂಭದಲ್ಲಿ.
ಯಾವಾಗ ಅಲ್ಲ ಮಾಡಿದ್ದೇವೆ. ಅದಕ್ಕೆ ಅಲ್ಲಿ
ಅದು ಅವ್ರು ನೀವೆಲ್ಲ ಪ್ರತಿರೋಧ ಮಾಡಿದ್ರೆ ಅವರ ಅಧ್ಯಕ್ಷರು ಹೇಗಾಗ್ತದೆ? ಈಗ ನಿಮ್ಮ
ನಾವು ನೋಡಿ, ನಾನು ಅವತ್ತು ಪ್ರತಿರೋಧ ಮಾಡಿದ್ದೇನೆ. ಆ ಮೀಟಿಂಗ್ ಇಂದ ಎದ್ದುಕೊಂಡು ಹೋಗಿ ನಾನು ಬಂಡಾಯ ಅಭ್ಯರ್ಥಿಯಾಗಿ ಅರ್ಜಿ ಸಲ್ಲಿಸಿದ್ದೇನೆ, ನಾವು ಮಾತ್ರ ಸಲ್ಲಿಸಿದ್ದೇನೆ ಅಧ್ಯಕ್ಷನಿಗೆ.
ಈಗ
ಹಾ
ನೀವು ಅವತ್ತು ಪ್ರತಿರೋಧ ಮಾಡಿದ್ರಿ, ಸರಿ.
ಹಾ
ಈಗ ಪ್ರಸಾದರಿಗೆ ಟಿಕೆಟ್ ತಪ್ಪಿದ ಮೇಲೆ ಯಾವುದೊಂದು ಸೊಸೈಟಿಯ ಇದ್ದಕ್ಕಿದ್ದಂತೆ ನೀವು ಯಾಕೆ ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ್ರಿ?
ಹಾ ಪ್ರಸಾದರಿಗೆ ಹಾ
ಟಿಕೆಟ್ ಈಗಾಗಲೇ ತಪ್ಪಿತು ಇಲ್ಲಿ ಉಪ್ಪಿನಂಗಡಿ ಸೊಸೈಟಿಯ ಅವರಿಗೆ ಟಿಕೆಟ್ ಸಿಗಲಿಲ್ಲ.
ಅವಕಾಶ ಇಲ್ಲ ಅವರಿಗೆ
ಹಾ
ಇದೆ ಅದೇ ಅದಾದ ಒಂದು ವಾರ 2 ವಾರದಲ್ಲಿ ನಿಮ್ದು ಅವಿಶ್ವಾಸ ಗೊತ್ತುವಳಿ ನೀವು ಮಂಡಿಸಿದ್ರು,
ನಡೀತದೆ.
ಹೌದು ಹೌದು.
ಹೌದಾ? ಅವರ ಅಧ್ಯಕ್ಷರಾಗಿ 2 ವರ್ಷ ಜಾಸ್ತಿ ಕಳೆಯಿತು
ಯಾರು?
ತಿಮ್ಮಪ್ಪಗೌಡರು.
ಹೌದು, 2 ವರ್ಷ ಆಗಲಿಲ್ಲ, 1.5 ವರ್ಷ, 1.5 ವರ್ಷ.
1 ವರ್ಷ ಸರಿ. ಅಂದ್ರೆ ಇದು ಆದ ಕೂಡಲೇ ಅದನ್ನು ಮಾಡಿದ್ದು ಯಾಕೆ ಅಂತ?
ಇದು ಆದ ಕೂಡಲೇ ಅಂತಲ್ಲ, ಅವತ್ತಿಂದ ಈ ಶೀತಲ ನಮ್ಮ ಮುಸುಕಿನ ಗುದ್ದಾಟ ಉಂಟಲ್ಲ, ಅದು ಮೊದಲೇ ನಡೀತಾ ಇತ್ತು. ಯಾಕಂದ್ರೆ 2 ಸಾಮಾನ್ಯ ಸಭೆಗಳು, ಅವರು ತಿಮ್ಮಪ್ಪ ಗೌಡ ಅಧ್ಯಕ್ಷ ಆದ್ರಿಂದ 2 ಸಾಮಾನ್ಯ ಸಭೆಗಳು ಕ್ಯಾನ್ಸಲ್ ಆಗಿದೆ ಕೋರಮಿನ ಕೊರತೆಯಿಂದ. ಆವಾಗ ಅದು ನಾವು ಕಾದು ಕೂತ್ಕೊಂಡದ್ದು ಯಾವುದಕ್ಕಂತ ಹೇಳಿದ್ರೆ, ಮಂಡಲದವರು ಬಂದರು, ಇವತ್ತು ಬಂದರು, ನಾಳೆ ಬಂದರು, ನಮ್ಮನೆಲ್ಲ ಸರಿ ಮಾಡಿ ಯಾರು. ನಾವು ಅಂತ ಈ ಇವರಾಗಿ ಮೊನ್ನೆ ಮೊನ್ನೆ ಬಂದ ಕಾರ್ಯಕರ್ತರಲ್ಲ, ನಮಗೆ 30-35 ವರ್ಷದ ಹಿನ್ನೆಲೆ ಉಂಟು ನಮಗೆ ಪಕ್ಷದಲ್ಲಿ. ನಮಗೆ ವೋಟಿಂಗ್ ಪವರ್ ಇಲ್ಲದ ಸಮಯದಲ್ಲಿ ಸಮೇತ ನಾವು
ಈಗ ಹಿನ್ನೆಲೆ ಇದ್ದವರೇ ಬೇಡ ಅಂತ ಆಗ್ತದಲ್ಲ, ಇವರಿಗೂ ಹಿನ್ನೆಲೆ ಇದೆ. ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದವರು, ಅವರಿಗೂ ಹಿನ್ನೆಲೆ ಇಲ್ವಾ? ಈಗ ಅವ್ರು ಯಾಕೆ ಬೇಡ ಅಂತ ಆಗ್ತದೆ ಮತ್ತೆ?
ಅದು ನೀವು ಗೊತ್ತಾಯ್ತು.
ನಾನು ಹೇಳಿದ್ದು ಹಿನ್ನೆಲೆ ಲೆಕ್ಕಕ್ಕೆ ಬರುದಿಲ್ಲ ಅಂತ.
ಹೌದು ಹೌದು
ಹಿನ್ನೆಲೆ ಎಲ್ಲ ಲೆಕ್ಕ ಒಪ್ಪಕ್ಕೆ ಬರುದಿಲ್ಲ, ಹಿನ್ನೆಲೆ ಇದ್ದವರು ಕೂಡ ಬೇಡ ಅಂತ ಆಗ್ತಾರೆ.
ಆಗ್ತದೆ.
ಅಲ್ಲ, ಹಾಗೆ ಆಗಿದೆ, ಹಾಗೆ ಆಗಿದೆ, ಆಗ್ತಾರಲ್ಲ, ಹಾಗೆ ಆಗಿದೆ. ಅದರಲ್ಲಿ ಸಮಸ್ಯೆ ನಮಗೇನಿಲ್ಲ. ನಮ್ಮ ಇದರ ದಾರಿ ಸಾರ್ವಜನಿಕದೆಲ್ಲ ಅದಕ್ಕೆ ಉಂಟು, ಮನೆಯಲ್ಲಿ ಬೇಕಾದಷ್ಟು ಉಂಟು ನನಗೆ. ನನಗಿಂತ ಹಿಂದಿನ ಮಾಡಿ ಇಟ್ಟದ್ದು ಉಂಟು, ನಾನು ಸೇರಿಸಿ ದೊಡ್ಡ ಕಡಿಯಿಲ್ಲ ಅದನ್ನು. ಹಾಗಾಗಿ ಏನು ಸಮಸ್ಯೆ ಇಲ್ಲ.
ಸರ್, ಒಟ್ಟಿನಲ್ಲಿ ಇದರಿಂದ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಆರೋಪ ಏನಿದೆ ಇದರಿಂದ?
ಯಾವುದು
ನಿಮ್ಮನ್ನು ಇವರನ್ನು ಎಲ್ಲ
ಅಲ್ಲ, ಅದನ್ನು ಒಂದು ಸ್ಪಷ್ಟಪಡಿಸಿದ್ದಾರೆ ಶಾಸಕರಿಂದ.
ಕಷ್ಟ
ಶಾಸಕರೇ.
ಕಷ್ಟ, ಅದರಲ್ಲಿ ಏನು ಇದಿಲ್ಲ ನನಗೆ.
ಅವರಿಗೆ ಇಳಂತಿರದಲ್ಲಿ ಇನ್ನೊಬ್ಬ ಅಭ್ಯರ್ಥಿ ನಿಲ್ಬೇಕಂತ ಇತ್ತು ಶಾಸಕರಿಗೆ ಅಲ್ವಾ?
ಯಾರಿಗೆ
ಸೊಸೈಟಿಗೆ.
ಇದ್ದಿರ್ಬೋದು.
ಅದು ಸುಬ್ರಹ್ಮಣ್ಯ ಕುಮಾರ್ ಅಗರ್ತ ಅವರನ್ನು ನಿಲ್ಲಿಸಿದ್ದಾರೆ ಇವರ ವಿರುದ್ಧ.
ಅದೇ ಈಗಲ್ಲ, ಅದೊಂದು ಒಂದೂವರೆ ವರ್ಷದಿಂದ ಈ ಇದರ ನಂತರ ಸ್ಟಾರ್ಟ್ ಆಗಿದೆ ಅದರಲ್ಲಿ.
ಅಲ್ಲಿ ಅಲ್ಲ, ಈ ಸೊಸೈಟಿಯಲ್ಲಿ ಬರೀ ಅಲ್ಲಿ ಮಾತ್ರ, ಸೊಸೈಟಿಯಲ್ಲಿ ಕೂಡ ಇದೆಯಾ ನಿಮ್ಮ ವಿರುದ್ಧ ಒಂದು ಕಾರ್ಯಾಚರಣೆ?
ಯಾವುದು ಯಾವಾಗ? ಈಗ
ಈಗ ಅಲ್ಲ, ಈಗ ಹಿಂದೆ ನೀವು ಎಲೆಕ್ಷನ್ ಸಮಯದಲ್ಲಿ
ಹೌದು, ಅವ್ರು ಬಂಡೆ ಹೇಳಿದ್ರು.
ಮೊನ್ನೆ ನಾನು ನಿಂತಿದ್ದೇನಲ್ಲ.
ಹೌದಾ ಬಂಡಾಯ ನಿಲ್ಸಿದ್ದೀರಿ.
ಹೌದು ಹೌದು.
ಅದಕ್ಕಿಂತ ಮೊದಲು ಏನಾದ್ರೂ ಇಲ್ಲಿ ಕಾರ್ಯಾಚರಣೆ ಆಗ್ತಾ ಇತ್ತಾ ಸೊಸೈಟಿಯಲ್ಲಿ?
ಈ ಸೊಸೈಟಿಯ ವ್ಯವಸ್ಥೆಯಲ್ಲಿ ಅಂತ ರಾಜಕೀಯ ನಾನಿರುವಾಗಲೂ ಆ ಅವಧಿಯಲ್ಲಿ ಏನು ಅಂತದ್ದು ಬರಲಿಲ್ಲ. ಯಾವುದೇ ಮಹಾಸಭೆಯಲ್ಲಿ ಆಗ್ಬೋದು.
ಹಿಂದಿನವರು ಸೋತವರೆಲ್ಲ
ಯಾರು ಇಲ್ಲ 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 ಇಲ್ಲ.
ಹಿಂದೆ ಬರ್ಲಿಲ್ಲ.
ನನ್ನ 5 ವರ್ಷದ ಅವಧಿಯಲ್ಲಿ ಸೋತವರ ಗೆದ್ದವರ ಹಿಂದಿನವರೆಲ್ಲ ಒಟ್ಟಿಗೆ ಚಂದದಲ್ಲಿ ಹೋಗಿದ್ದಾರೆ. ಏನು ಅಂತ ಇದ್ದರೆ ಮಹಾಸಭೆಯಲ್ಲಿ ಅನ್ನೋದು ಬರಬೇಕಿತ್ತು, ಏನು ಬರಲಿಲ್ಲ. ಯಾವುದೇ ಮಹಾಸಭೆಯಲ್ಲಿ ಅಂತ ಗೊಂದಲಗಳು ಬರಲಿಲ್ಲ.
ನೀವು ಕೋರ್ಟ್ಗೆ ಅದಕ್ಕೆ ಹಿಂದೆ ಒಂದು ಪ್ರಕರಣಕ್ಕೆ ಕೋರ್ಟ್ಗೆ ಹೋಗಿದ್ರಲ್ಲ, ಹೈಕೋರ್ಟ್ಗೆ.
ಅದ ಬೈಫರ್ಕೇಶನ್ ಅಲ್ಲಿ ಅದು ಮುಗೀತು, ಅದು ಮುಗೀತು ಈಗ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.